ಮತ್ತೊಂದು ಪ್ರಶ್ನೆ, 3 + 5 √2 ಐತಿ. 3 + 5 √2 ಇದನ್ನು ಅಭಾಗಲಬ್ಧ ಅಂತ ಸಾಧಿಸೋದು. ನಾವು ಊಹೆ ಏನು ಮಾಡ್ಕೊಳ್ಳೋದು, ಭಾವಿಸ್ಕೊಳ್ಳೋದೇನ ಭಾಗಲಬ್ಧ ಸಂಖ್ಯೆ ಅಂತ ಭಾವಿಸ್ಕೊಳ್ಳೋದು. ಬರೀರಿ ಎಲ್ಲರೂ. 3 + 5 ವರ್ಗಮೂಲ 2 ಒಂದು ಎಂಥ ಸಂಖ್ಯೆ ಅಂತ ಬರಿಬೇಕು? ಭಾಗಲಬ್ಧ ಸಂಖ್ಯೆ ಎಂದು ಭಾವಿಸಿ. 3 + 5 ವರ್ಗಮೂಲ 2 ಒಂದು ಭಾಗಲಬ್ಧ ಸಂಖ್ಯೆ, ಒಂದು ಭಾಗಲಬ್ಧ ಸಂಖ್ಯೆ ಎಂದು ಭಾವಿಸಿ. ಇದನ್ನ ಒಂದು ಭಾಗಲಬ್ಧ ಸಂಖ್ಯೆ ಐತಿ ಅಂತ ಭಾವಿಸ್ಕೊಳ್ಳೋನು. ಭಾಗಲಬ್ಧ ಸಂಖ್ಯೆ ಐತಿ ಅಂತ ಭಾವಿಸ್ಕೊಂಡ್ರೆ ಅಂದಮೇಲೆ ಇದನ್ನ ಹೆಂಗೆ ಬರ್ಯಾಕೆ ಬರ್ಬೇಕು ನಿಮ್ಗೆ? 3 + 5 ವರ್ಗಮೂಲ 2 ಈಕ್ವಲ್ ಟು ಎ ಅಪಾನ್ ಬಿ ರೂಪದಾಗ ಬರ್ಯಾಕೆ ಬರಬೇಕು. ಬರೀರಿ ಎಲ್ಲರೂ, ಎ ಅಪಾನ್ ಬಿ ರೂಪದಾಗ ಬರ್ಯಾಕೆ ಬರಿಬೇಕು. ಬರೆದ್ರಿ. ಬಿ ಇಲ್ಲಿ ಏನಿರಬಾರ್ದು? ಸೊನ್ನೆಗೆ ಸಮನಾಗಿರ್ಬಹುದು, ಇರಬಾರ್ದು. ಮತ್ತೇನ ಕಾಮ ಹಾಕ್ರಿ. ಎ ಮತ್ತು ಬಿ ಸಹ ಪರಸ್ಪರ ಸಹ ಅವಿಭಾಜ್ಯ, ಸಹ ಅವಿಭಾಜ್ಯ ಇಷ್ಟ ಬರೆದು ಬಿಟ್ರೆ ಸಾಕು. ಪರಸ್ಪರ ಶಬ್ದ ಬಿಟ್ರೆ ನಡೀತೈತೆ. ಒಂದಕ್ಕೊಂದು ಅವು ಸಹ ಅವಿಭಾಜ್ಯದವು. ಎ ಮತ್ತು ಬಿ ಸಹ ಅವಿಭಾಜ್ಯ ಅಂದ್ರೆ ಅವ ಜೋಡಿ ಸಹ ಅವಿಭಾಜ್ಯನು ಅರ್ಥ ಕೊಡ್ತೈತೆ ಅಲ್ಲಿ. ಕಂಪಲ್ಸರಿ ಹಿಂಗೆ ಬರಿಬೇಕಾ? ಇದು ಒಂದು ಸ್ವಲ್ಪ ಹೇಳಿಕೆ ರೂಪದಾಗ ಬರ್ಕೋತ ಹೋಗೋದೈತೆ. ಪ್ರೂಫ್ ಕರೆಕ್ಟಾಗಿ ಬರಿಬೇಕು. ತಪ್ಪು ತಪ್ಪು ಬರೆದ್ರೆ ಮಾರ್ಕ್ಸ್ ಬರೋದಿಲ್ಲ, ಒಂದೇ ಮಾರ್ಕ್ಸ್ ಕೊಡ್ತಾ ಅರ್ಧಂಬರ್ಧ ಬರೆದ್ರಿ ಅಂದ್ರೆ. ಈಗ ಏನು ಮಾಡೋಣ? 5 ವರ್ಗಮೂಲ 2 ಇಲ್ಲೇ ಇಡ್ರಿ, ಹೌದಾ? ಎ ಅಪಾನ್ ಬಿ ಐತಿ ಈಗ ಬಲಕ್ಕೆ ಇದ್ದಿದ್ದಂಗೆ ಬರ್ದ್ನಿ. ಏನು ಬಿಟ್ನ ಬರೀದ? 3 ಬಿಟ್ನಿ. ಇದನ್ನ ಎಲ್ಲಿ ತೊಗೊಳ್ತೀನಿ? ಬಲಭಾಗಕ್ಕೆ ತೊಗೋತೀನಿ, ಬಲಭಾಗಕ್ಕೆ ತೊಗೋತೀನಿ. ಅಂದ್ರೆ ಏನಾಕತ್ತಿದು? -3 ಆಗ್ತದೆ. 5 ವರ್ಗಮೂಲ 2 ಈಕ್ವಲ್ ಟು 5 ವರ್ಗಮೂಲ 2 ಈಕ್ವಲ್ ಟು ಎ ಮೈನಸ್ 3 ಬಿ ಬಾಗ್ಲೆ ಎಷ್ಟು ಬರಲಿ? ಬಿ ಬರಲ್ಯಾ? ಈಗ ಏನು ಮಾಡ್ತೀನಿ ನಾ? ವರ್ಗಮೂಲ 2 equal to A minus 3 B divided by ಈ 5 ಕಡೆ ಗುಣಾಕಾರ ಐತಲ್ಲ, ಆ ಕಡೆ ಕಳಿಸ್ತೀನಿ. ಏನಾಗ್ತೈತೆ ಅಂದ್ರೆ ಭಾಗಾಕಾರ ಆಕೈತಿ. 5 ಗುಂಡ್ಲೆ ಬಿ ಆಕೈತಿ, 5 ಗುಂಡ್ಲೆ ಬಿ ಆಕೈತಿ. ಇದು ನೋಡ್ರಿ, ಇಷ್ಟ ಸೇಮ್ ರಿಪೀಟೆಡ್ is calculations ಬರ್ತಾವೆ. ಇಲ್ಲಿ ತನಕ ಬರೆದ್ರಿ ಎಲ್ಲರೂ ನನ್ನ ಜೊತೆ ಜೊತೆ ಅದಿರಲ್ಲ. ಈಗ ಎಡಭಾಗಕ್ಕೆ ಏನಾಗಬೇಕು ಇದಕ್ಕೆ? ಭಾಗಲಬ್ಧನ ಭಾಗಲಬ್ಧ ಇದು ಅಭಾಗಲಬ್ಧ, ಬಲಗಡೆದ ಭಾಗಲಬ್ಧ. ಇದಕ್ಕಿದ್ದಂಗೆ ಬರೀರಿ. ಎಡಭಾಗದೊಳಗೆ ಅಭಾಗಲಬ್ಧ ಸಂಖ್ಯೆ, ಎಡಭಾಗದೊಳಗೆ ಅಭಾಗಲಬ್ಧ ಸಂಖ್ಯೆ ಐತಿ. ನಡುವ ಈಕ್ವಲ್ ಟು ಐತಿ, ಈಕ್ವಲ್ ಟು ಇಟ್ರೆ ಹೆಂಗಿದ್ದಂಗೆ ಈಕ್ವಲ್ ಟು ಅಭಾಗಲಬ್ಧ ಸಂಖ್ಯೆ ಈಕ್ವಲ್ ಟು ಬಲಭಾಗದಾಗ ಏನೈತದು ಭಾಗಲಬ್ಧ ಸಂಖ್ಯೆ ಈಕ್ವಲ್ ಟು ಭಾಗಲಬ್ಧ ಸಂಖ್ಯೆ ಅಂತ ಬರೀರಿ. ಭಾಗಲಬ್ಧ ಸಂಖ್ಯೆ ಒಂದು ಅಭಾಗಲಬ್ಧ ಸಂಖ್ಯೆಯು ಭಾಗಲಬ್ಧ ಸಂಖ್ಯೆಗೆ ಸಮನಾಗಿರಲು ಸಾಧ್ಯವಿಲ್ಲ. ಒಪ್ತೀರಾ? ಇಲ್ಲಿ ಬಂದಿರೋದೇನು? ಅಭಾಗಲಬ್ಧ ಸಂಖ್ಯೆ ಈಕ್ವಲ್ ಟು ಭಾಗಲಬ್ಧ ಸಂಖ್ಯೆ, ಇದು ಸಾಧ್ಯವಿಲ್ಲ, ಇಷ್ಟ ಬರೀದು. ಆದರೆ ಏನೋ ಇದು ಅಸಾಧ್ಯ ಅಥವಾ ಸಾಧ್ಯವಿಲ್ಲ. ಇದು ಸಾಧ್ಯ ಇಲ್ಲ ಅಂದ್ರೆ ಅದರ ಅರ್ಥ ಆದ್ದರಿಂದ ಯಾವ ತೀರ್ಮಾನಕ್ಕೆ ಬರ್ತೇವೆ? 3 + 5 √2. ಆದ್ದರಿಂದ 3 + 5 ವರ್ಗಮೂಲ 2 ಏನಾಗೈತೆ? ಒಂದು ಭಾಗಲಬ್ಧ ಏನಂತ ಪರಿಗಣಿಸಿದಾರಪ್ಪ? ಇಲ್ಲಿ ನೋಡ್ರಿ, 3 + 5 √2 ಒಂದು ಭಾಗಲಬ್ಧ ಸಂಖ್ಯೆ ಎಂದು ಭಾವಿಸಿದೆ. ನಾವೇನು ಅಂದ್ಕೊಂಡಿದ್ದೀವಲ್ಲ ಅದು ತಪ್ಪಂದಂಗೆ ಅದನ್ನ ಹೇಳ್ಬೇಕೀಗ. ನಾವು ಅಂದ್ಕೊಂಡ ತಪ್ಪೈತಿ ಅಂತ ಹೇಳ್ಬೇಕು. 3 + 5 ವರ್ಗಮೂಲ 2 ಒಂದು ಭಾಗಲಬ್ಧ ಏನೋ ಸಂಖ್ಯೆನೋ ಸಂಖ್ಯೆ ಅಲ್ಲ, ಸಂಖ್ಯೆ ಅಲ್ಲ. ಇದು ಭಾಗಲಬ್ಧ ಸಂಖ್ಯೆ ಅಲ್ಲ ಅಂದಮೇಲೆ ಏನಾಗಿರ್ಬೇಕು? ಅಭಾಗಲಬ್ಧ ಸಂಖ್ಯೆ ಆಗಿರಬೇಕು. ಆದ್ದರಿಂದ 3 + 5 ವರ್ಗಮೂಲ 2, 5 ವರ್ಗಮೂಲ 2 ಒಂದು ಎಂತಹ ಸಂಖ್ಯೆ? ಅಭಾಗಲಬ್ಧ ಸಂಖ್ಯೆ, ಒಂದು ಅಭಾಗಲಬ್ಧ ಸಂಖ್ಯೆ ಆಗಿದೆ. ತಿಳಿತಾ ಇಷ್ಟೆಲ್ಲರಿಗೂ? ಅರ್ಥ ಆಯ್ತೋ ಇಲ್ಲೋ? ಸರಿ, ಇಷ್ಟು ಪರಿಹಾರ ಇದು. ಇನ್ನು ಮುಂದೆ ನೋಡಿ, ಮತ್ತೆ ಇಂಥದ್ದು ಪ್ರಶ್ನೆ ಮಾಡೋದು, ಪ್ರಶ್ನೆಯನ್ನು ಬಿಡಿಸುದೆ. 5 ಪ್ಲಸ್ ವರ್ಗಮೂಲ 3, 5 ಪ್ಲಸ್ ವರ್ಗಮೂಲ 3 ಬರೀರಿ, 5 ಪ್ಲಸ್ √3. ಇದನ್ನು ಏನಂತ ಸಾಧಿಸೋದೈತಿ? ಅಭಾಗಲಬ್ಧ ಸಂಖ್ಯೆ ಅಂತ ಸಾಧಿಸೋದೈತಿ. ನಾವೇನು ಅನ್ಕೋಬೇಕೀಗ? 5 ಪ್ಲಸ್ ವರ್ಗಮೂಲ 3 ಒಂದು ಏನಾಗಿರಲಿ? ಭಾಗಲಬ್ಧ ಸಂಖ್ಯೆ ಆಗಿರಲಿ. ಒಂದು ಭಾಗಲಬ್ಧ ಸಂಖ್ಯೆ. 5 ಪ್ಲಸ್ ವರ್ಗಮೂಲ 3 ಒಂದು ಭಾಗಲಬ್ಧ ಸಂಖ್ಯೆ ಎಂದು ಭಾವಿಸಿ, ಭಾಗಲಬ್ಧ ಸಂಖ್ಯೆ ಎಂದು ಭಾವಿಸಿ. ಇದನ್ನ ಭಾಗಲಬ್ಧ ಸಂಖ್ಯೆ ಅಂದ್ಕೊಂಡ್ರಿ, ಇದನ್ನ ಭಾಗಲಬ್ಧ ಸಂಖ್ಯೆ ಅಂದ್ಕೊಂಡ್ರಿ ಅಂದ್ರೆ 5 ಪ್ಲಸ್ ವರ್ಗಮೂಲ 3 ಈಕ್ವಲ್ ಟು ಹೆಂಗೆ ಬರೆಯವ್ರಪ್ಪ? ಹೆಂಗೆ ಬರೀತೀರಿ? ಎ ಡಿವೈಡೆಡ್ ಬೈ ಬಿ ಬರಿಬೇಕು. ಬರೀರಿ ಎಲ್ಲರೂ. ಎ ಅಪಾನ್ ಬಿ, ಬಿದ ಬೆಲೆ 0ಕ್ಕೆ ಸಮ ಇರಬಾರ್ದು. ಬಿ 0 ಇದ್ರೆ ಅದು ಭಾಗಲಬ್ಧ ಸಂಖ್ಯೆ ಆಗೋದಿಲ್ಲ. ಮತ್ತು ಇನ್ನೊಂದು ಕಂಡೀಷನ್ ಏನು? ಎ ಮತ್ತು ಬಿ ಪರಸ್ಪರ ಸಹ ಅವಿಭಾಜ್ಯ, ಸಹ ಅವಿಭಾಜ್ಯ, ಪರಸ್ಪರ ಸಹ ಅವಿಭಾಜ್ಯ, ಸಹ ಅವಿಭಾಜ್ಯ, ಸಹ ಅವಿಭಾಜ್ಯ ಬರದ್ರಿ, ಸಹ ಅವಿಭಾಜ್ಯ. ಈಗ √3 ಇಲ್ಲೇ ಇಟ್ಕೋರಿ, ಎ ಅಪಾನ್ ಬಿ ಬಲಕೈತಿ, ಹೆಂಗಿದ್ದಂಗೆ ಬರೀರಿ. √3 ಹೆಂಗಿದ್ದಂಗೆ ಇಟ್ರಿ, ಎ ಅಪಾನ್ ಬಿ ಬಲಭಾಗದಾಗ ಐತಿ. ಈ 5 ಐತ್ಲ, ಇದನ್ನೇನು ಮಾಡ್ರಿ, ಆ ಕಡೆ ಪಕ್ಷಾಂತರ ಮಾಡ್ರಿ. ಏನಾಗ್ತೈತೆ ಅದು? -5 ಆಗ್ತದ. ಅಂದ್ರೆ √3 ಈಕ್ವಲ್ ಟು ಎ ಮೈನಸ್ 5 ಬಿ ಬಾಗ್ಲೆ ಎಷ್ಟು ಬರಿಬೇಕು? ಬಿ ಬರಿಬೇಕು.
ಬರಿತಾ ಇದ್ದೀರಿ? ಸರಿ. ಇದು √3 ಏನಾಯ್ತು?
ಅಭಾಗಲಬ್ಧ ಸಂಖ್ಯೆ.
ಎಂಥ ಸಂಖ್ಯೆ ಇದು?
ಅಭಾಗಲಬ್ಧ.
ಅಭಾಗಲಬ್ಧ ಸಂಖ್ಯೆ. √3 ಇದ್ದದ್ದು ಅಭಾಗಲಬ್ಧ ಸಂಖ್ಯೆ. ಇದು ಅಭಾಗಲಬ್ಧ ಸಂಖ್ಯೆ. ಬಲಭಾಗದಾಗ ಏನು ಬರೆಯವರು? ಇದೆಲ್ಲ ಸೇರಿ ಭಾಗಲಬ್ಧ ಸಂಖ್ಯೆ ಆಗ್ತದೆ. ಭಾಗಲಬ್ಧ ಸಂಖ್ಯೆ. ಒಂದು ಭಾಗಲಬ್ಧ ಸಂಖ್ಯೆ ಅಭಾಗಲಬ್ಧ ಸಂಖ್ಯೆಗೆ ಸಮ ಇರಕ್ಕೆ ಸಾಧ್ಯ ಇಲ್ಲ. ಬರೆದ್ರೆ ಎಲ್ಲರೂ ಈ ತೀರ್ಮಾನ ತಿಳಿದು ನಾಲ್ಕು ಸ್ಟೆಪ್ಪ. ಇನ್ನೇನು ಬರಿಬೇಕು ಲಾಸ್ಟ್ಕ? ಆದರೆ ಇದು ಸಾಧ್ಯ ಐತೋ ಸಾಧ್ಯ ಇಲ್ಲ? ಆದರೆ ಇದು ಸಾಧ್ಯವಿಲ್ಲ. ಆದರೆ ಇದು ಸಾಧ್ಯವಿಲ್ಲ. ಆದ್ದರಿಂದ 5 ಪ್ಲಸ್ ವರ್ಗಮೂಲ 3, 5 ಪ್ಲಸ್ ವರ್ಗಮೂಲ 3 ಒಂದು,
ಭಾಗಲಬ್ಧ ಸಂಖ್ಯೆ ಎಂಬ.
ಆದರೆ ಇದು ಸಾಧ್ಯವಿಲ್ಲ. ಆದ್ದರಿಂದ 5 ಪ್ಲಸ್ ವರ್ಗಮೂಲ 3 ಒಂದು, ಒಮ್ಮೆ ಡೈರೆಕ್ಟ್ ಹೇಳಬಾರ್ದು, ಭಾಗಲಬ್ಧ ಸಂಖ್ಯೆ ಅಲ್ಲ ಅಂತ ಹೇಳ್ಬೇಕು. ಭಾಗಲಬ್ಧ ಸಂಖ್ಯೆ ಆಗಂಗಿಲ್ಲ ಅಂದಮೇಲೆ ನಾವೇನು ಮಾಡಬೇಕು? ಅದು ಅಭಾಗಲಬ್ಧ ಸಂಖ್ಯೆ ಆಗ್ತತೆ ಅಂತ ಹೇಳ್ಬೇಕು. 5 ಪ್ಲಸ್ ವರ್ಗಮೂಲ 3 ಒಂದು ಭಾಗಲಬ್ಧ ಸಂಖ್ಯೆ ಅಲ್ಲ. ಆದ್ದರಿಂದ 5 ಪ್ಲಸ್ ವರ್ಗಮೂಲ 3 ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ. ಅಭಾಗಲಬ್ಧ ಸಂಖ್ಯೆ ಆಗಿದೆ ಅನ್ನುವ ತೀರ್ಮಾನಕ್ಕೆ ನಾವು ಬರ್ತೇವೆ. ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. 3 ಪ್ಲಸ್ √5 ಇದನ್ನು ಅಭಾಗಲಬ್ಧ ಸಂಖ್ಯೆ ಅಂತ ನಾವು ಸಾಧಿಸಬೇಕಾಗಿದೆ. ಮೇನ್ ಕ್ವಶನ್ ಹಿಂದಿನ ಒಂದು ವಿಡಿಯೋ ಸರಣಿಯಲ್ಲಿ ನೋಡಿದಿರಿ. 3 ಪ್ಲಸ್ √5 3 ಪ್ಲಸ್ ವರ್ಗಮೂಲ 5 ಅಭಾಗಲಬ್ಧ ಸಂಖ್ಯೆ ಅಂತ ಸಾಧಿಸಬೇಕಾಗಿದೆ. ಅದಕ್ಕೋಸ್ಕರ ಮೊದಲಿಗೆ ಏನನ್ನು ಪರಿಗಣಿಸ್ಬೇಕು ನಾವು? 3 ಪ್ಲಸ್ ವರ್ಗಮೂಲ 5 ಏನಂತ ತಗೊಳ್ತೀರಪ್ಪ? ಒಂದು ಭಾಗಲಬ್ಧ ಸಂಖ್ಯೆ ಅಂತ ಭಾವಿಸ್ಕೊಳ್ಳೋಣ. ಗಮನಿಸ್ಬೇಕೆಲ್ಲರೂ ಸರಿಯಾಗಿ, ನನ್ನ ಜೊತೆ ಜೊತೆನೇ ಬರಿತಾ ಹೋಗಬೇಕು. 3 ಪ್ಲಸ್ ವರ್ಗಮೂಲ 5 ಏನಂತ ತಗೋಬೇಕು? ಒಂದು ಬರಿಬೇಕೆಲ್ಲರೂ, ಒಂದು ಭಾಗಲಬ್ಧ ಸಂಖ್ಯೆ ಎಂದು ಭಾವಿಸಿ. ಒಂದು ಭಾಗಲಬ್ಧ ಸಂಖ್ಯೆ ಎಂದು ಭಾವಿಸಿ. ಇದನ್ನ ಭಾಗಲಬ್ಧ ಸಂಖ್ಯೆ ಅಂತ ಭಾವಿಸಿದ್ರಿ ಅಂದ್ರೆ 3 ಪ್ಲಸ್ √5 ಒಂದು ಭಾಗಲಬ್ಧ ಸಂಖ್ಯೆ ಅಂತ ನಾವು ಅಂದ್ಕೊಂಡಿವಿ ಅಂದ್ರೆ 3 ಪ್ಲಸ್ √5 ಅನ್ನ ಭಾಗಲಬ್ಧ ಪರಿಮಾಣ ಅಂದ್ರೆ ಅದು ಯಾವತ್ತು ಎ ಅಪಾನ್ ಬಿ ರೂಪ ಅಥವಾ ಪಿ ಅಪಾನ್ ಕ್ಯೂ ರೂಪದಾಗಿರ್ತದೆ. Equal to A upon B ರೂಪದಾಗ ವ್ಯಕ್ತಪಡಿಸಕ್ಕೆ ಬರ್ಬೇಕಾ? ಅದಕ್ಕೆ 3 ಪ್ಲಸ್ √5 equal to A upon B. ಇಲ್ಲಿ ಬಿದ ಬೆಲೆ 0 ಆಗಿರಬಾರ್ದು, ಒಂದನೇ ಕಂಡೀಷನ್. ಎರಡನೇದು ಎ ಮತ್ತು ಬಿ ಏನಂತ ಬರೀತೀರಿ? ಸಹ ಅವಿಭಾಜ್ಯ ಅಂತ ಬರಿಬೇಕು. ಸಹ ಅವಿಭಾಜ್ಯ, ಸಹ ಅವಿಭಾಜ್ಯ, ಹೌದಾ? ಸರಿ. ಇನ್ನು ಮುಂದಿನ ಸ್ಟೆಪ್ ಏನು ಹೇಳ್ರಿ?
ಸಣ್ಣ ಸುಲಭೀಕರಣ ಮಾಡೋದು. ಏನು? √5 ಇಲ್ಲೇ ಇಟ್ಕೊಳ್ಳೋದು, √5 ಇಲ್ಲೇ ಇಟ್ಕೊಳ್ಳೋದು ಎಡಭಾಗದಾಗನ. ಈ ಮೂರನ್ನು ಏನು ಮಾಡೋದು? ಆ ಕಡೆ ಪಕ್ಷಾಂತರ ಮಾಡೋದು. √5 ಇಲ್ಲೇ ಇಟ್ಟಿದ್ದೀನಿ. ನಾ ಈಗ ಏನು ಮಾಡ್ತೀನಿ? ಎ ಅಪಾನ್ ಬಿನೂ ಹೆಂಗಿದ್ದಂಗೆ ಬರಿತೀನಿ, ನೀವು ಬರೀ ನನ್ನ ಜೋಡೆ. ಎ ಅಪಾನ್ ಬಿ ಬರೆದ್ರಿ. √5 ಇಲ್ಲೇ ಇಟ್ಟಿದ್ದೀನಿ, ಮೂರು ಐತಲ್ಲ, ಇದನ್ನು ಆ ಕಡೆ ತೊಗೋತೀನಿ, -3 ಆಗ್ತದೆ. ಅಂದ್ರೆ √5 equal to a minus 3b divided by ಎಷ್ಟಾಯ್ತು? ಬಿ ಆಯ್ತು. ಸುಲಭೀಕರಣ ಮಾಡೋದು ಇಲ್ಲಿ ಮುಗೀತು. ಒಂದಿಷ್ಟು ತೀರ್ಮಾನಗಳನ್ನು ಕೊಡಬೇಕಾಗೈತಿ. ವರ್ಗಮೂಲ 5 ಅಷ್ಟ ಪ್ರತ್ಯೇಕ ನೋಡಿದಾಗ ಇದು ಅಭಾಗಲಬ್ಧ ಸಂಖ್ಯೆ. ವರ್ಗಮೂಲ 5 ಅಷ್ಟ ನೋಡಿದಾಗ ಇದೇನು? ಅಭಾಗಲಬ್ಧ ಸಂಖ್ಯೆ. ಆಮೇಲೆ ಬಲಭಾಗದಾಗ ನೋಡಿದ್ರೆ ಇದು ಈಕ್ವಲ್ ಟು ನಡುವೈತಿ ಹೇಳ್ರಿ, A minus 3b upon B ಇದೆಲ್ಲ ಸೇರಿ ಒಂದು ಭಾಗಲಬ್ಧ ಸಂಖ್ಯೆ ಆಗ್ತದೆ. ಬಲಭಾಗದಾಗ ಏನು ಬರೀರಿ? ಭಾಗಲಬ್ಧ ಸಂಖ್ಯೆ ಅಂತ ಬರೀರಿ. ಭಾಗಲಬ್ಧ ಸಂಖ್ಯೆ ಅಂದ್ರೆ ಇಲ್ಲಿ ಏನು ತೀರ್ಮಾನ ಬಂತೀಗ? ಅಭಾಗಲಬ್ಧ ಸಂಖ್ಯೆ ಈಕ್ವಲ್ ಟು ಭಾಗಲಬ್ಧ ಸಂಖ್ಯೆ ಬಂತು. ಮತ್ತೊಂದು ಸಲ ಹೇಳ್ತಾ ಇದ್ದೀನಿ, ಲಕ್ಷ ಕೊಟ್ಟು ಕೇಳ್ರಿ. ಅಭಾಗಲಬ್ಧ ಸಂಖ್ಯೆ ಈಕ್ವಲ್ ಟು ಏನು ಬಂದಿದೆ? ಭಾಗಲಬ್ಧ ಸಂಖ್ಯೆ ಅಂತ ಬಂದಿದೆ. ಆದರೆ ಇದು ಸಾಧ್ಯ ಐತೆನಾ? ಸಾಧ್ಯ ಇಲ್ಲ, ಅದನ್ನ ಬರ್ರಿ. ಆದರೆ ಇದು ಸಾಧ್ಯವಿಲ್ಲ, ಆದರೆ ಇದು ಸಾಧ್ಯವಿಲ್ಲ, ಆದರೆ ಇದು ಸಾಧ್ಯವಿಲ್ಲ. ಇದು ಸಾಧ್ಯ ಇಲ್ಲ ಅಂದ್ರೆ ಇಲ್ಲೇನಿತ್ತಲ್ಲ ನಿಮ್ಮ ತೀರ್ಮಾನ ಯಾವುದದು? ಆರಂಭಿಕ ಪರಿಗಣನೆ 3 ಪ್ಲಸ್ ವರ್ಗಮೂಲ 5 1. ಆದ್ದರಿಂದ 3 ಪ್ಲಸ್ ವರ್ಗಮೂಲ 5 1 ಏನು? ಇಲ್ಲಿ ಭಾಗಲಬ್ಧ ಸಂಖ್ಯೆ ಅಂತ ಭಾವಿಸ್ಕೊಂಡಿದ್ದೀರಿ, ಇದು ಅಲ್ಲ ಅಂತ ಹೇಳ್ಬೇಕಿಲ್ಲಿ. 3 ಪ್ಲಸ್ √5 1 ಭಾಗಲಬ್ಧ ಸಂಖ್ಯೆ ಅಲ್ಲ. ಇದು ಭಾಗಲಬ್ಧ ಸಂಖ್ಯೆ ಅಲ್ಲ ಅಂದಮೇಲೆ ಯಾವ ಸಂಖ್ಯೆ ಆಗಬೇಕು? ಅಭಾಗಲಬ್ಧ ಸಂಖ್ಯೆ ಆಗಬೇಕು. ಆದ್ದರಿಂದ 3 ಪ್ಲಸ್ ವರ್ಗಮೂಲ 5 1 ಅಭಾಗಲಬ್ಧ ಸಂಖ್ಯೆಯಾಗಿದೆ. ಅಭಾಗಲಬ್ಧ ಸಂಖ್ಯೆ ಇಷ್ಟ ಸಾಧಿಸೋದೈತಿ, ಮುಗೀತು. ಇನ್ನು ಇದಕ್ಕಿಂತ ಹೆಚ್ಚಿಗೇನು ಹೇಳ್ಬೇಕಾಗಿಲ್ಲ. ಇಂಥದ್ದ ಮತ್ತೊಂದು ಲೆಕ್ಕ ನೋಡೋಣ. 5 ಮೈನಸ್ ವರ್ಗಮೂಲ 3 ಐತಿ, ಬರೀರಿ ಎಲ್ಲರೂ. 5 ಮೈನಸ್ √3 ಇದು ಅಭಾಗಲಬ್ಧ ಸಂಖ್ಯೆ ಆಗಿದೆ ಎಂದು ಸಾಧಿಸಬೇಕಾಗೈತೆ ನಮಗೆ. ಅಭಾಗಲಬ್ಧ ಸಂಖ್ಯೆ ಅಂತ ಸಾಧಿಸಬೇಕಾಗೈತಿ, ಆದ್ರೆ ನಾವು ಏನಂತ ಪರಿಗಣಿಸ್ಕೊಳ್ಳೋಣ, ಅಂದ್ಕೊಳ್ಳೋಣ? ಭಾಗಲಬ್ಧ ಸಂಖ್ಯೆ ಅಂತ ಅಂದ್ಕೊಳ್ಳೋಣ. 5 ಮೈನಸ್ √3 ಒಂದು ಭಾಗಲಬ್ಧ ಸಂಖ್ಯೆ ಎಂದು ಭಾವಿಸಿ, ಹಿಂಗ ಬರೀರಿ, ಒಂದು ಭಾಗಲಬ್ಧ ಸಂಖ್ಯೆ ಎಂದು ಭಾವಿಸಿ, ಒಂದು ಭಾಗಲಬ್ಧ ಸಂಖ್ಯೆ, ಒಂದು ಭಾಗಲಬ್ಧ ಸಂಖ್ಯೆ ಎಂದು ಭಾವಿಸಿ, ಒಂದು ಭಾಗಲಬ್ಧ ಸಂಖ್ಯೆ ಎಂದು ಭಾವಿಸಿ. ಬರೆದ್ರೆ 5 ಮೈನಸ್ ವರ್ಗಮೂಲ 3 ಒಂದು ಭಾಗಲಬ್ಧ ಸಂಖ್ಯೆ ಎಂದು ಭಾವಿಸಿ. ಸರಿ, ಇದು ಭಾಗಲಬ್ಧ ಸಂಖ್ಯೆ ಅಂದ್ಕೊಂಡ ಮೇಲೆ 5 ಮೈನಸ್ ರೂಟ್ 3 ಕೊಟ್ಟು ಏನು ಬರಿಬೇಕು? ಎ ಡಿವೈಡೆಡ್ ಬೈ ಬಿ. ಬರೆದ್ರ ಎ ಅಪಾನ್ ಬಿ. ಓಡಬೇಡ್ರಿ ಭಾಳ ಮುಂದೆ, ನನ್ನ ಜೊತೆ ಇದ್ದರೆ ಬಿಡಿಸ್ಕೋತ ಹೋಗ್ರಿ. A upon B, B not equal to 0. A ಮತ್ತು ಬಿ ಪರಸ್ಪರ ಸಹ ಅವಿಭಾಜ್ಯ, ಎ ಮತ್ತು ಬಿ ಸಹ ಅವಿಭಾಜ್ಯ, ಸಹ ಅವಿಭಾಜ್ಯ. ಇದನ್ನು ಕಂಪಲ್ಸರಿ ಬರಿಬೇಕು, ಪರಸ್ಪರ ಸಹ ಅವಿಭಾಜ್ಯ. ಇನ್ನು ಸಣ್ಣ ಸುಲಭೀಕರಣ, ಸ್ವಲ್ಪ ಹಿಂದಿನ ಪ್ರಾಬ್ಲಮ್ಗೆ ಇಲ್ಲಿದಕ್ಕೆ ಸ್ವಲ್ಪ ಲೆಕ್ಕಾಚಾರ ಡಿಫ್ರೆಂಟ್ ಆಗ್ತಾವೆ. ಈಗ ಮೈನಸ್ ರೂಟ್ 3 ಇರೋದ್ರಿಂದ ಇದನ್ನ ಬಲಕ್ಕೆ ಕಳಿಸ್ರಿ. ಮೈನಸ್ ರೂಟ್ 3 ಬಲಕ್ಕೆ ಹೋತ್, ಪ್ಲಸ್ ರೂಟ್ 3 ಆಯ್ತು. 5 ಇಲ್ಲ ಐತ್ಲ, ಹಂಗೆ ಇಡ್ರಿ. ಎ ಅಪಾನ್ ಬಿ ಬಲಕ್ಕೆ ಐತ್ಲ, ಅದನ್ನ ಎಡಕ್ಕೆ ತೊಗೊಂಡ್ ಬರ್ರಿ, ಮೈನಸ್ ಎ ಅಪಾನ್ ಬಿ ಆಗ್ತದೆ. ನೋಡ್ರಿ, ಇಂಥ ಸುಲಭೀಕರಣ ಬರಂಗಿಲ್ಲ ನಿಮ್ಗೆ ಭಾಳ ಜನರಿಗೆ, ತಪ್ತಿರಿ ಇಲ್ಲಿ. ಈಗ ನೋಡ್ರಿ, ಲಸ ತಗೊಳ್ಳೋಣ. 5 ಬಿ ಆತ ಇಲ್ಲ, 5 b minus a divided by ಎಷ್ಟು ಬರಲಿ? ಬಿ ಬರಿತೀನಿ. ಈಕ್ವಲ್ ಟು ಎಷ್ಟಪ್ಪ ಅಂದ್ರೆ ರೂಟ್ 3 ಬರಿಬೇಕು. ಈಗ ಇವು ಏನದಾವಲ್ಲ ಅದ್ರ ಕೆಳಗೆ ಬರೆದ್ಬಿಡ್ರಿ. ಎಡಭಾಗ ಏನಿದೆ? ಭಾಗಲಬ್ಧನೋ ಅಭಾಗಲಬ್ಧ? ಭಾಗಲಬ್ಧ. ಮಾತಾಡಲ್ಲ, ಇದೆಂಥ ಸಂಖ್ಯೆ? ಭಾಗಲಬ್ಧ ಸಂಖ್ಯೆ. ಈಕ್ವಲ್ ಟು ಬಲಭಾಗದಾಗ ಏನೈತೆ ಅದಕ್ಕೆ ಏನಂತೀರಿ? ಅಭಾಗಲಬ್ಧ ಸಂಖ್ಯೆ. ಭಾಗಲಬ್ಧ ಸಂಖ್ಯೆ ಈಕ್ವಲ್ ಟು ಏನಾಯ್ತು? ಅಭಾಗಲಬ್ಧ ಸಂಖ್ಯೆ. ನಡುವ ಈಕ್ವಲ್ ಟು ಐತಿ. ಗಣಿತೀಯವಾಗಿ ಇದೇನಾರ ಸಾಧ್ಯ ಐತೆನಾ? ಒಂದು ಭಾಗಲಬ್ಧ ಸಂಖ್ಯೆ ಅಭಾಗಲಬ್ಧ ಸಂಖ್ಯೆಗೆ ಸಮನಾಗಿರಲು ಸಾಧ್ಯವೇ ಇಲ್ಲ. ಆದರೆ ತೀರ್ಮಾನ ಏನು ಬರಿಬೇಕು? ಆದರೆ ಇದು ಸಾಧ್ಯವಿಲ್ಲ. ಆದರೆ ಇದು ಸಾಧ್ಯವಿಲ್ಲ. ಇದು ಸಾಧ್ಯವಿಲ್ಲ ಅಂದಮೇಲೆ ಇಲ್ಲಿ ನೋಡ್ರಿ, 5 ಮೈನಸ್ ವರ್ಗಮೂಲ 3, 5 ಮೈನಸ್ ವರ್ಗಮೂಲ 3 ಒಂದು ಭಾಗಲಬ್ಧ ಸಂಖ್ಯೆ ಅಂತ ಅನ್ಕೊಂಡಿದ್ದೇವಲ್ಲ, ಅದೇನಲ್ಲ, ಭಾಗಲಬ್ಧ ಸಂಖ್ಯೆ ಅಲ್ಲ ಅಂತ ಹೇಳ್ಬೇಕು. ಆದ್ದರಿಂದ 5 ಮೈನಸ್ ವರ್ಗಮೂಲ 3 ಒಂದು ಭಾಗಲಬ್ಧ ಸಂಖ್ಯೆ ಅಲ್ಲ. ಇದು ಭಾಗಲಬ್ಧ ಸಂಖ್ಯೆ ಅಲ್ಲ ಅಂದಮೇಲೆ ಯಾವ ಸಂಖ್ಯೆ ಆಗಿರಬೇಕು? ಆದ್ದರಿಂದ 5 ಮೈನಸ್ ವರ್ಗಮೂಲ 3 ಒಂದು ಎಂತಹ ಸಂಖ್ಯೆ ಆಗಿದೆ? ಅಭಾಗಲಬ್ಧ ಸಂಖ್ಯೆ ಆಗಿದೆ. ಅಭಾಗಲಬ್ಧ ಸಂಖ್ಯೆ ಆಗಿದೆ.
ಇಷ್ಟಾದರೆ ಈ ಒಂದು ಪ್ರಶ್ನೆಗೆ ಪರಿಹಾರ ಪೂರ್ಣ ಆಯಿತು. ಮುಂದಿನ ಪ್ರಶ್ನೆ 7 ಪ್ಲಸ್ √5, 7 ಪ್ಲಸ್ √5, 7 ಪ್ಲಸ್ ವರ್ಗಮೂಲ 5. ಒಂದು ಭಾಗಲಬ್ಧ ಸಂಖ್ಯೆ, ಒಂದು ಭಾಗಲಬ್ಧ ಸಂಖ್ಯೆ, ಒಂದು ಭಾಗಲಬ್ಧ ಸಂಖ್ಯೆ ಎಂದು ಭಾವಿಸಿ, ಭಾಗಲಬ್ಧ ಸಂಖ್ಯೆ ಎಂದು ಭಾವಿಸಿ, ಒಂದು ಭಾಗಲಬ್ಧ ಸಂಖ್ಯೆ ಎಂದು ಭಾವಿಸಿ. ಬರೆದ್ರಿ? ಸರಿ. 7 ಪ್ಲಸ್ √5 ಒಂದು ಭಾಗಲಬ್ಧ ಸಂಖ್ಯೆ ಅಂತ ಅಂದಮೇಲೆ 7 ಪ್ಲಸ್ √5 ಈಕ್ವಲ್ ಟು ನಾನೇನು ಬರಿಬೇಕೀಗ? ಎ ಅಪಾನ್ ಬಿ ಬರಿಬೇಕು. ನೀವು ಬರೆದ್ರ ಎ ಅಪಾನ್ ಬಿ. ಬಿದ ಬೆಲೆ 0 ಇರಬಾರ್ದು, b not equal to 0. A ಮತ್ತು ಬಿ ಪರಸ್ಪರ ಏನಾಯ್ತು ರೀ? ಸಹ ಅವಿಭಾಜ್ಯ, ಸಹ ಅವಿಭಾಜ್ಯ. ಎ ಮತ್ತು ಬಿ ಪರಸ್ಪರ ಸಹ ಅವಿಭಾಜ್ಯ. ಈಗ √5 ಇಲ್ಲೇ ಇಡೋನು, ಎ ಅಪಾನ್ ಬಿ, ಈ 7ನ್ನು ಆ ಕಡೆ ಪಕ್ಷಾಂತರ ಮಾಡ್ತೀನಿ, ಮೈನಸ್ 7, ಮೈನಸ್ 7. √5 ಇಲ್ಲೇ ಬರೆಯೋಣ, A minus 7b, A minus 7b divided by ಎಷ್ಟು ಬರೆಯೋಣ? ಬಿ ಬರೆಯೋಣ. ಎಡಭಾಗ ಅಭಾಗಲಬ್ಧ ಸಂಖ್ಯೆ, ಎಡಭಾಗದೊಳಗೆ ಅಭಾಗಲಬ್ಧ ಸಂಖ್ಯೆ ಐತಿ, ನಡುವು ಈಕ್ವಲ್ ಟು ಚಿಹ್ನೆ ಐತಿ, ಈಕ್ವಲ್ ಟು ಎದ್ದಂಗೆ ಇದ್ದಂಗೆ ಇಡ್ರಿ. ಬಲಭಾಗದಾಗ ಏನೈತಿ? ಭಾಗಲಬ್ಧ ಸಂಖ್ಯೆ, ಭಾಗಲಬ್ಧ ಸಂಖ್ಯೆ. ಆದರೆ ಇದು ಸಾಧ್ಯ ಐತೆನಾ? ಒಂದು ಅಭಾಗಲಬ್ಧ ಸಂಖ್ಯೆಯು ಒಂದು ಭಾಗಲಬ್ಧ ಸಂಖ್ಯೆಗೆ ಸಮನಾಗಿರಲು ಸಾಧ್ಯವಿಲ್ಲ. ಆದರೆ ಇದು ಸಾಧ್ಯವಿಲ್ಲ, ಆದರೆ ಇದು ಸಾಧ್ಯವಿಲ್ಲ, ಆದರೆ ಇದು ಸಾಧ್ಯವಿಲ್ಲ. ಆದ್ದರಿಂದ ನಮ್ಮ ಸಂಖ್ಯೆ 7 ಪ್ಲಸ್ √5 ಐತಲ್ಲ, 7 ಪ್ಲಸ್ √5 ಒಂದು, 7 ಪ್ಲಸ್ √5 ಒಂದು ಏನು ಭಾಗಲಬ್ಧ ಸಂಖ್ಯೆ ಅಲ್ಲ. ಇದು ಭಾಗಲಬ್ಧ ಸಂಖ್ಯೆ ಅಲ್ಲ ಅಂದ ಮೇಲೆ ಯಾವ ಸಂಖ್ಯೆ ಆಗಿರಬೇಕು? ಅಭಾಗಲಬ್ಧ ಸಂಖ್ಯೆ ಆಗಿರಬೇಕು. ಆದ್ದರಿಂದ 7 ಪ್ಲಸ್ √5 ಒಂದು ಒಂದು ಅಭಾಗಲಬ್ಧ ಸಂಖ್ಯೆ, ಒಂದು ಅಭಾಗಲಬ್ಧ ಸಂಖ್ಯೆ ಆಗಿದೆ. ಸೊ ಇಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಇನ್ನು ಮುಂದಿನ ಪ್ರಕಾರದ ಪ್ರಶ್ನೆಗಳು ಡಿಫ್ರೆಂಟ್ ಇದೆ, ಅದನ್ನು ಆಮೇಲೆ ನೋಡೋಣ. ಸರಿ, ಈ ಪ್ರಕಾರದ ಪ್ರಶ್ನೆ ಇಲ್ಲಿವರೆಗೆ ಏನು ಮಾಡಿದ್ನಲ್ಲ ನಿಮ್ಗೆ ಒಂದು ಐದಾರು ಲೆಕ್ಕಗಳು ಪರೀಕ್ಷಾ ದೃಷ್ಟಿಕೋನದಿಂದ ಬಹಳ ಇಂಪಾರ್ಟೆಂಟು. 2 ಅಂಕಕ್ಕೆ ಒಂದು ಪ್ರಶ್ನೆ ಗ್ಯಾರಂಟಿ 100% ಕೇಳ್ತಾರೆ. ಒಂದು ಐದಾರು ಪ್ರಾಬ್ಲಮ್ ನೀವು ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಂಡ್ಬಿಟ್ರೆ ಅಂದ್ರೆ ಅದ್ರಾಗಿಂದ 2 ಅಂಕಕ್ಕೆ ಗ್ಯಾರಂಟಿ ಇರ್ತದೆ. ಯಾರು ಕಡಿಮೆ ನಿಮ್ಮ ಮಾನಸಿಕ ಸಾಮರ್ಥ್ಯವನ್ನು ಹೊಂದಿದ್ದೀರಿ ಅಥವಾ ಗಣಿತ ಯಾರಿಗೆ ಕಠಿಣ ಅಂತ ಅನ್ನಿಸ್ತದ, ಇಂಥ ಆಯ್ದ ಸಮಸ್ಯೆಗಳನ್ನು ನಿಖರವಾಗಿ ಪ್ರಾಕ್ಟೀಸ್ ಮಾಡಿದ್ದಾದ್ರೆ ಅತ್ಯಂತ ಸುಲಭದಲ್ಲಿ ನೀವು SLC ಪರೀಕ್ಷೆಯಲ್ಲಿ ಪಾಸ್ ಆಗ್ತೀರಿ.